ಹುಬ್ಬಳ್ಳಿಯಲ್ಲಿ ಜಲಜೀವನ್ ಮಿಷನ್ ಯಾವ ರೀತಿಯಾಗಿ ಹಳ್ಳ ಹಿಡಿದಿದೆ ಅಂತ ಈಗ ಬೀದರ್ನಲ್ಲೂ ಕೂಡ ಅಂಥದ್ದೇ ಯೋಜನೆ, ಅಂದ್ರೆ ಜಲಜೀವನ್ ಮಿಷನ್ ಯೋಜನೆ ಹಳ್ಳ ಹಿಡಿದಿದೆ. ಬಿಜೆಪಿ ಶಾಸಕನ ಕ್ಷೇತ್ರದಲ್ಲಿ ಯೋಜನೆಯಲ್ಲಿ ಭಾರಿ ಗೋಲ್ಮಾಲ್ ಆರೋಪ ಕೇಳಿಬಂದಿದೆ. ಶಾಸಕ ಪ್ರಭು ಚವ್ಹಾಣ್ರಿಂದ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ದೂರು ಕೂಡ ನೀಡಲಾಗಿದೆ. ಔರಾದ ಕ್ಷೇತ್ರದಲ್ಲಿ ಸಂಪೂರ್ಣ ಕಳಪೆ ಕಾಮಗಾರಿ ಅಂತ ದೂರು ಕೊಟ್ಟಿದ್ದಾರೆ ಚೌಹಾಣ್. 200 ಕೋಟಿ ಕಾಮಗಾರಿಯಲ್ಲಿ ಲೂಟಿ ಅಂತ ಪ್ರಭು ಚೌಹಾಣ್ ಆರೋಪ ಮಾಡಿದ್ದಾರೆ. ಗಂಭೀರವಾದಂತಹ ಆರೋಪ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆಗೆ ದೂರು ಕೊಟ್ಟಿದ್ದಾರೆ ಶಾಸಕ. ಅಧಿಕಾರಿಗಳು ಗುತ್ತಿಗೆದಾರರ ಭ್ರಷ್ಟಾಚಾರದಿಂದ ಕಾಮಗಾರಿ ಹಳ್ಳ ಹಿಡಿದಿದೆ. 200 ಕೋಟಿ ಇಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ದೂರು ಕೊಟ್ಟಿದ್ದಾರೆ. ಔರಾದ ಕ್ಷೇತ್ರದಾದ್ಯಂತ 276 ಜೆಜೆಎಂ ಕಾಮಗಾರಿಗೆ ಟೆಂಡರ್ ಕೊಡಲಾಗಿದೆ. ಈಗಾಗಲೇ 50% ಕಾಮಗಾರಿ ಪೂರ್ಣ ಆಗಿದೆ. ಅಂದ್ರೆ ಅರ್ಧಕ್ಕರ್ಧ ಕಾಮಗಾರಿ ಮುಗಿದು ಹೋಗಿದೆ. ಆದ್ರೆ ಮುಗಿದಂತ ಈ ಅರ್ಧ ಕಾಮಗಾರಿಯಲ್ಲಿ ಬಹುತೇಕವಾಗಿ 75% ಕಳಪೆ ಕಾಮಗಾರಿ ಆಗಿದೆ ಅಂತ ಆರೋಪ ಕೇಳಿಬಂದಿದೆ. ಕಳಪೆ ಕಾಮಗಾರಿ ಮಾಡಿ ಪಂಚಾಯತ್ಗೆ ಹಸ್ತಾಂತರ ಮಾಡಿದ್ದಾರೆ ಗುತ್ತಿಗೆದಾರರು ಅಂತ ಪ್ರಭು ಚೌಹಾಣ್ ದೂರು ಕೊಟ್ಟಿದ್ದಾರೆ. Asianet Suvarna News ರಿಯಾಲಿಟಿ ಚೆಕ್ ವೇಳೆ ಕೂಡ ಕಳಪೆ ಕಾಮಗಾರಿ ಬಯಲಾಗಿದೆ.
ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಒಂದಾದಂಥ ಜಲಜೀವನ್ ಮಿಷನ್ ಕಾಮಗಾರಿ ಬೀದರ್ನ ಔರಾದ್ ತಾಲೂಕಿನಾದ್ಯಂತ ಸಂಪೂರ್ಣವಾಗಿ ಕಳಪೆ ಆಗಿದೆ ಅಂತ ಈಗಾಗಲೇ ಇಲ್ಲಿನ ಶಾಸಕರೇನಂತಂದರೆ ದೂರು ಕೊಟ್ಟಿರುವಂಥದ್ದು. ನಾವೀಗ ಇದನ್ನು ರಿಯಾಲಿಟಿ ಚೆಕ್ ಮಾಡಲಿಕ್ಕೆ ಬೀದರ್ ಏನೊಂದು ಔರಾದ್ ತಾಲೂಕಿನ ಕೌಡ್ಗಾಂವ್ ಗ್ರಾಮಕ್ಕೆ ಬಂದಿದ್ದೀವಿ. ಕಾಮಗಾರಿ ಪೂರ್ಣಗೊಂಡಿದೆ ಅಂತ ಏನೊಂದು ಗುತ್ತಿಗೆದಾರ ಏನಂತಂದರೆ ಕೆಲಸ ಮಾಡಿ ಕೈ ತೊಳ್ಕೊಂಡಿದ್ದಾರೆ. ಯಾವ ರೀತಿಯಾಗಿ ಕೆಲಸ ಮಾಡಿದ್ದಾರೆ ನೋಡ್ಬೋದು ನೀವು. ನೋಡ್ರಿ, ಈ ರೀತಿಯಾಗಿ ಏನಂತಂದರೆ ಪೈಪ್ಗಳನ್ನು ಅಳವಡಿಕೆ ಮಾಡಿದ್ದಾರೆ. ಇದಕ್ಕೆ ಮುಂದೆ ನಳಗಳೇ ಕೂಡಿಸಿಲ್ಲ. ಇನ್ನು ಮೀಟರ್ಗಳು ಕೂಡ ಏನಂತಂದರೆ ಇದಕ್ಕೆ ನಳಗಳ ಏನೊಂದು ಕಾಮಗಾರಿ ಇದೆ, ಇದು ಎಷ್ಟು ನೀರು ಬರುತ್ತೆ, ಎಷ್ಟು ಬಿಲ್ ಬರುತ್ತೆ ಅಂತ ಏನೊಂದು ಮೀಟರ್ ಇರುತ್ತೆ. ಆ ಮೀಟರ್ ಕೂಡ ಏನಂತಂದರೆ ಕಿತ್ಕೊಂಡು ಹೋಗ್ತಾ ಇದೆ. ಈ ರೀತಿಯಾಗಿ ಏನಂತಂದರೆ ಇಲ್ಲಿ ಕಾಮಗಾರಿ ಆಗಿರುವಂಥದ್ದು. ಈಗಾಗಲೇ ಏನಂತಂದರೆ Asianet suvarna news ಕೂಡ ಇದು ಈ ಒಂದು ಕಳಪೆ ಕಾಮಗಾರಿ ಬಗ್ಗೆ ಈ ಹಿಂದೆ ಕೂಡ ಸುದ್ದಿ ಮಾಡಿತ್ತು. ಅದರಂತೆ ಈಗಾಗಲೇ ಅವರ ಶಾಸಕರು ಕೂಡ ಅವರೇನಂತಂದರೆ ಖುದ್ದಾಗಿ ಉಸ್ತುವಾರಿ ಸಚಿವರಿಗೆ ಕಳಪೆ ಕಾಮಗಾರಿ ಬಗ್ಗೆ ತನಿಖೆ ಆಗಬೇಕು ಅಂತ ಉಸ್ತುವಾರಿ ಸಚಿವರಿಗೆ ದೂರು ಕೊಟ್ಟಿರುವಂಥದ್ದು. ಅಧಿಕಾರಿಗಳಿಂದ ಏನೊಂದು ಈ ಕಾಮಗಾರಿಗೆ ಏನೊಂದು ಹಾಕಿರುವಂಥ ದುಡ್ಡೇನಿದೆ ಅದು ರಿಕವರಿ ಮಾಡಿ ಮತ್ತೆ ಕಾಮಗಾರಿ ಏನಂತಂದರೆ ಪರಿಶೀಲನೆ ಮಾಡಿ ಸರಿ ಮಾಡಿಕೊಡ್ಬೇಕು ಅಂತ ಈಗಾಗಲೇ ಶಾಸಕರು ಹೇಳಿರುವಂಥದ್ದು. ಈಗಾಗಲೇ ಸುಮಾರು 50ರಷ್ಟು ಕಾಮಗಾರಿ ಆಗಿದೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. 200 ಕೋಟಿಗೂ ಹೆಚ್ಚು ಏನಂತಂದರೆ ಈ ಒಂದು ಕಾಮಗಾರಿಗೆ ಇಲ್ಲಿ ಏನಂತಂದರೆ ಸರ್ಕಾರ ಏನಂತಂದ್ರೆ ಹಣ ಕೊಟ್ಟಿದೆ. ಗ್ರಾಮಸ್ಥರು ಕೂಡ ಇದ್ದಾರೆ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಇದ್ದಾರೆ, ಅವ್ರಿಗೆ ಕೂಡ ನಾನು ಮಾತಾಡಿಸ್ತಾ ಹೋಗ್ತೀನಿ. ಕಾಮಗಾರಿ ಪೂರ್ಣ ಆಗ್ಯದ್ರಿ, ಇದು ಏನು ಹೇಳ್ತಾರೆ ಗುತ್ತಿಗೆದಾರರು?
ಕಾಮಗಾರಿ ಪೂರ ಆಗಿಲ್ಲ. ಮತ್ತು ಅವ್ರು ಏನದ ಅಂತಂದ್ರೆ ಕಾಮಗಾರಿ ಮಾಡ್ತೆ ಅಂಥೇಳಿ ಏನದ ಅಂದ್ರೆ ಆಫೀಸ್ ಲೆವೆಲ್ ಓಡಾಡ್ಯಾರ, ಅವ್ರು ಕಂಪ್ಲೀಟ್ ಮಾಡ್ತೇವೆ ಅಂತ ಹೇಳ್ಯಾರ, ಕಂಪ್ಲೀಟ್ ಎಲ್ಲಿ ಭೀ ಮಾಡಿಲ್ಲ. ಮತ್ತು ಅದು ಏನು ಕೇಬಲ್ ವೈರ್ ಏನು ಪೈಪ್ ಏನು ಹಾಕ್ಯಾರ, ಆ ಕೇಬಲ್ ಪೈಪಿನ ಕೆಳಗೆ ಬರೀ ಕಲ್ಲುಗಳವ, ಮತ್ತು ಮ್ಯಾಲೆ ಭೀ ಕಲ್ಲುಗಳವ. ಅದ್ರ ಕೆಳಗೆ ರೇತಿ ಹಾಕು, ಬರಿಕಂದು ಹಾಕುವಪ್ಪ, ಹಂಗೆ ಮಾಡಬೇಡ ಅಂತಂದರೆ ನಿಮಗೇನು ಮಾಡೋದದ, ನೀರು ಬಂದ್ರೆ ಸಾಕಲ್ಲ ಅಂತ ಹೇಳತ್ತಾನ ಅಷ್ಟೇ.
ನೀರು ಬಂದವ್ರಿ ಈಗ ಒಂದ್ಸರಿ ನೀರು ಬಂದವ?
ಇಲ್ಲ ಇಲ್ಲ, ನಮ್ಮಲ್ಲಿ ನೀರು ಬಂದಿಲ್ಲ.
ಮತ್ತು ಹೆಂಗೆ ಹ್ಯಾಂಡ್ ಓವರ್ ಮಾಡ್ಯಾರ ಪಂಚಾಯತಿ?
ಹ್ಯಾಂಡ್ಓವರ್ ಮಾಡಿಲ್ಲ, ಇನ್ನು ಹ್ಯಾಂಡ್ಓವರ್ ಮಾಡಿಲ್ಲ.
ಏನು ಹೇಳ್ತಾರೆ ಕೇಳಿದ್ರೆ ಈಗ?
ಈಗ ಕೇಳಿದ್ರೆ ಏನದ ಅಂದ್ರೆ ನಾವು ಎಲ್ಲ ಕೆಲಸ ಮಾಡಿದ ಮೇಲೆ ಹೇಳ್ತೇವೆ ನಿಮಗೆ, ಕೆಲಸ ಮಾಡತ್ತಿದ್ದೀವಲ್ಲ, ಇನ್ನೂ ಚಾಲು ಅದ ಕೆಲಸ, ಪ್ರೋಗ್ರೆಸ್ದಾಗ ಅದ ಅಂತ ಹೇಳ್ತಾರೆ.
ನಳ ಇಲ್ಲ ಏನಿಲ್ಲ, ಏನು ಹೇಳ್ತೀರಿ?
ಅದೇ ಅವರು ಕೂಡ್ಸಿಲ್ಲ ರೀ, ಹಾಗೆ ಬಿಲ್ ಎತ್ತಬೇಕಂತೇಳಿ ಕೋಶಿಸ್ದಾಗಾರ ಅವರು ಆಫೀಸ್ ಆಫೀಸ್ ಅಡ್ಡಾಡ್ತಾ ಇದ್ದಾರೆ. ಏನೋ ಒಂದು ಅನಿವಾರ್ಯ ಕಾರಣದಿಂದ ಅವ್ರ ಕೆಲಸ ಆಗ್ಲಿಕ್ಕಿಲ್ಲ. ಅವ್ರು ಏನದ ಈ ಊರಲ್ಲಿ ಕೆಲಸ ಮುಗಿಸಿದೇವು ಅಂತ ಹೇಳ್ತಾರೆ. ಊರಲ್ಲಿ ಏನೋ 75 ಹಾಗೆ 25% ಕೆಲಸ ಹಂಗೆ ಉಳ್ದವ. ನೀರಿನ ಕಲೆಕ್ಷನ್ ಕೊಟ್ಟಿಲ್ಲ, ನಮ್ಮ ಊರಿಗೆ ನೀರು ಬಂದಿಲ್ಲ.
ಸೊ ಇದು ಏನಂತಂದರೆ ಟೋಟಲಿ ಮನೆ ಮನೆಗೆ ಗಂಗೆ ಎಂಬ ಘೋಷವಾಕ್ಯದೊಂದಿಗೆ ಪ್ರಧಾನಿ ಮೋದಿಯವರು ಜಲ್ ಜೀವನ್ ಮಿಷನ್ ಕಾಮಗಾರಿಗೆ ಈ ಒಂದು ಯೋಜನೆಗೆ ಚಾಲನೆ ಕೊಟ್ಟಿದ್ರು. ಆದರೆ ಈ ಒಂದು ಕಾಮಗಾರಿ ಔರಾದ್ ತಾಲೂಕಿನಾದ್ಯಂತ ಸಂಪೂರ್ಣವಾಗಿ ಕಳಪೆಯಿಂದ ಕೂಡಿರುವಂಥದ್ದು. ಕ್ಯಾಮ್ರಾಮನ್ ಶರಣ್ ಜೊತೆ ಲಿಂಗೇಶ್ ಮರ್ಕಲೆ, Asianet Suvarna News, Bidar.
ಕಳಪೆ ಕಾಮಗಾರಿಯ ಕುರಿತಾಗಿ Asianet Suvarna News reality check ನಡೆಸಿದಾಗ ಗ್ರಾಮಸ್ಥರು ಹೇಳಿದಂತಹ ಮಾತಿದಾದ್ರೆ, ಇನ್ನು ಶಾಸಕ ಪ್ರಭು ಚೌಹಾಣ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಕಾಮಗಾರಿ ಕಳಪೆಯಾಗಿದೆ ಅಂತ ಆರೋಪಿಸ್ತಾರೆ. ಈಗಾಗಲೇ ಸಾಕಷ್ಟು ಬಾರಿ ಸಭೆ ನಡೆಸಿ ಅಧಿಕಾರಿಗಳಿಗೆ ಹೇಳಿದ್ದೇನೆ, ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕಿ ಹಣ ರಿಕವರಿ ಮಾಡಿಕೊಳ್ಬೇಕು. ಕ್ಷೇತ್ರದ ಯಾವುದೇ ಊರಿಗೆ ಹೋದರೂ ಕೂಡ ಜನ ಇದೇ ಕುರಿತಾಗಿ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಅಂತ ರಿಯಾಕ್ಟ್ ಮಾಡಿದ್ದಾರೆ ಶಾಸಕ ಪ್ರಭು ಚೌಹಾಣ್.
200 ಕೋಟಿ ನಾನು ಮಂಜೂರು ಮಾಡಿದ್ದೀನಿ, ಎಲ್ಲಿ ಭೀ ಕೆಲಸ ಸರಿಯಾಗಿಲ್ಲ. ಲೆಟರ್ ಕೊಟ್ಟಿದ್ದೀನಿ ಈಶ್ವರ್ ಖಂಡ್ರೆಗೆ, ತಮ್ಮ ಕಾಪಿ ಕೊಡ್ತೀನಿ. ಪೂರ್ತಿ ಕಳಪೆ ಆಗಿದೆ, ಎಲ್ಲ ಒನ್ ಬಿ ಸರಿ ಕೆಲಸ ಆಗಿಲ್ಲ, ಒನ್ ಬಿ ಕೆಲಸ ಈ ಸರ್ಕಾರ ಬೇರೆ ಅಧಿಕಾರಿ ಮಾಡ್ತಾ ಇದ್ದಾರೆ,
ಅಂದ್ರೆ ಅಧಿಕಾರಿಗಳು ಬೇಜವಾಬ್ದಾರಿತನದಿಂದ ನರೇಂದ್ರ ಮೋದಿ.
ಬೇಜವಾಬ್ದಾರಿತನ ಮಾಡ್ತಾ ಇದ್ದಾರೆ. ನಾನು ಪ್ರತಿ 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 ಸಾರಿ ಮೀಟಿಂಗ್ನಲ್ಲಿ ಮಾಡ್ತಾ ಇದ್ದೀನಿ, ಪ್ರತಿ ಸಾರಿ KDP ಮಾಡ್ತಾ ಇದ್ದೀನಿ, ಪ್ರತಿ ಸಾರಿ ಪೇಪರ್ ಬರ್ತಾ ಇದೆ, ಬಟ್ ಯಾರು ಆಗ್ತಾ ಇಲ್ಲ. ಆಮೇಲೆ ಅವ್ರು ನಾನು ಹೇಳಿದ್ದೀನಿ ಸಸ್ಪೆಂಡ್ ಮಾಡಬಾರ್ದು, ಅವ್ರಿಗೆ ಟ್ರಾನ್ಸ್ಫರ್ ಮಾಡಬಾರ್ದು, ರಿಕವರಿ ಆಗಬೇಕು, ರಿಕವರಿ ಆಗಬೇಕು, ಕ್ರಿಮಿನಲ್ ಕೇಸ್ ಆಗಬೇಕು, ಅವ್ರ ಮೇಲೆ ರಿಕವರಿ ಆಗಬೇಕು, ಕ್ರಿಮಿನಲ್ ಕೇಸ್ ಆಗಬೇಕು ನಂಗೆ ಒತ್ತಾಯ ಇದೆ. ಅವರ ತಾಲೂಕಿನಲ್ಲಿ 200 ಕೋಟಿ ಕಳಪೆ ಆಗಿದೆ, ಒನ್ ಬಿ ಹನಿ ನೀರು ಬರ್ತಾ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.